ನಿಮಿಷಗಳಲ್ಲಿ ವೇದಿಕೆಗೆ ಬರ್ತಾರೆ. ಆ ಕಲ್ಲು ಕ್ವಾರಿಯ ಕಾರ್ಮಿಕರನ್ನ ಬೀದಿ ಪಾಲು ಮಾಡಿ ಇಲ್ಲಿರ್ತಕ್ಕಂಥ ಸಂಸದರ ಕೃಪಾಶ್ರಿತವಾದಂಥ ಒಂದೇ ಒಂದು ಕ್ವಾರಿಯಿಂದ ಲಕ್ಷಾಂತರ ಟನ್ ಜಲ್ಲಿಯನ್ನ ಸಪ್ಲೈ ಮಾಡಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಈಗ ಅವರು ದಯಮಾಡಿ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ಈ ಮುಂಭಾಗದಲ್ಲಿ ತಾವು ದಯವಿಟ್ಟು ಕೂತಿದ್ರಲ್ಲ, ಅದು Shivarajkumar ಫ್ಯಾಮಿಲಿಗೆ ಮೀಸಲಿಟ್ಟ ಚೇರ. ದಯವಿಟ್ಟು ಅದನ್ನ ಇವರೇ, ನೀವು ನಮ್ಮ ಮುಖಂಡರು ಕಾರ್ಯಕರ್ತರ ಅದಿಷ್ಟನ Shivarajkumar ಅವರ ಫ್ಯಾಮಿಲಿ ಖಾಲಿ ಮಾಡ್ಕೊಡಿ ಪ್ಲೀಸ್. ಅದೊಂದು ಲೈನ್ ಇವರೇ, ದಯವಿಟ್ಟು ದಯವಿಟ್ಟು
ದಯವಿಟ್ಟು
ಪೊಲೀಸ್ನವರು ದಯವಿಟ್ಟು ಅದೊಂದು ಕ್ಲಿಯರ್ ಮಾಡ್ಕೊಡಿ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ವೇದಿಕೆಯ ಬಲಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಅವರು ಬಂದಾಗ ನಾವೆಲ್ಲರೂ ಕೂಡ ಅವರಿಗೆ ಆವಾಗಲೇ ಹಾಕ್ದಾಗೆ ಜೈಕಾರ ಹಾಕ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದೀವಿ. ಲೈವ್ ಕೊಡಿ, ಲೈವ್ ಕೊಡಿ. ವೇದಿಕೆ ಮೇಲೆ Shivarajkumar ಅವರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತವನ್ನು ಕೋರೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ರಾಹುಲ್ ಗಾಂಧಿ ಕಿ. ಅದೇ ರೀತಿ Duniya Vijay ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. Shivanna ನವರಿಗೆ, Duniya Vijay ಅವರಿಗೆ ಲೈವ್ ಕೊಡಿ, ಲೈವ್ ಬರ್ತಾ ಇದೆ. ರಾಹುಲ್ ಗಾಂಧಿ ಸಾಹೇಬ್ರು ಎಲ್ಲರೂ ಕೂಡ ದಯವಿಟ್ಟು ಒಳಗಡೆ ಬನ್ನಿ. ರಾಹುಲ್ ಗಾಂಧಿ ಅವ್ರನ್ನ ನೋಡೋದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ದಯವಿಟ್ಟು ಎಲ್ಲ ಕೂಡ ಒಳಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದೀವಿ. ನಿಮ್ಮ ಊರಿನ ಗಲ್ಲಿ ಗಲ್ಲಿಯಲ್ಲಿ ಕೂಡ ನಿಮ್ಮ Shivanna ವ್ರನ್ನ ನೋಡಿದ್ರಿ. ಇವತ್ತು ಲಕ್ಷಗಟ್ಟಲೆ ಜನ ಇವತ್ತು Shivanna ವ್ರನ್ನ ನೋಡ್ತಾ ಇದ್ದಾರೆ. ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲರೂ ಕೂಡ ಬಂದಿರತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲರೂ ಕೂಡ ನಿಂತ್ಕೊಳ್ತಾ ಇರ್ತಕ್ಕಂಥದ್ದು, ಗ್ಯಾರಂಟಿಯ ಪರವಾಗಿ ನಿಲ್ತಾ ಇರ್ತಕ್ಕಂಥದ್ದು.